ಕರುನಾಡಿಗೆ ನಮಸ್ಕಾರ. ಕೆಸೆಟ್ ಮತ್ತು N E T NET exam paper two education. Education ವಿಷಯದಲ್ಲಿ ನೆಟ್ ಪರೀಕ್ಷೆ ಪಾಸ್ ಮಾಡೋದು ಮತ್ತು ಕೆಸೆಟ್ ಪರೀಕ್ಷೆ ಪಾಸ್ ಮಾಡೋದು ತುಂಬ ಸುಲಭವಾಗಿದೆ. ನೀವೆಲ್ಲರೂ ಪ್ರೊಫೆಸರ್ ಆಗಲು ಹೊರಟಿದ್ದೀರಿ. ಹೀಗಾಗಿ ಈ ಸಬ್ಜೆಕ್ಟ್ ಸಾಕಷ್ಟು ನಿಮಗೆ ಒಬ್ಬ ಅತಿ ಉತ್ತಮ ಶಿಕ್ಷಕನನ್ನಾಗಿ, ಅತಿ ಉತ್ತಮ ಪ್ರೊಫೆಸರನ್ನಾಗಿ ಮಾಡುವ ಸಲುವಾಗಿ ಈ ಸಬ್ಜೆಕ್ಟ್ ಹೆಲ್ಪ್ ಮಾಡುತ್ತದೆ. ಈ ಸಬ್ಜೆಕ್ಟ್ ಕಡೆ ಈ ತಾವೆಲ್ಲರೂ ಹೆಚ್ಚು ಗಮನ ಕೊಡಬೇಕು. ಎಜುಕೇಶನ್ ಸಬ್ಜೆಕ್ಟ್ ಅಲ್ಲಿ ಪರೀಕ್ಷೆ ಪಾಸ್ ಮಾಡಬೇಕಾದ್ರೆ paper one once again important. Education subject ಇರುವಂತ ವಿದ್ಯಾರ್ಥಿ ಮಿತ್ರರು, ಪೇಪರ್ ಒನ್ ಇದು ನಿಮ್ಮ ಸಲುವಾಗಿ ಬೋನಸ್ ಇದೆ. ಪೇಪರ್ ಒನ್ ನಲ್ಲಿರುವ ಅನೇಕ ಘಟಕಗಳು ಎಜುಕೇಶನ್ ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿದೆ. ಉದಾಹರಣಾರ್ಥವಾಗಿ ಪೇಪರ್ ಒನ್ ನಲ್ಲಿರುವಂತಹ ಟೀಚಿಂಗ್ ಅಪ್ಟಿಟ್ಯೂಡ್ ಎಜುಕೇಶನ್ ರಿಲೇಟೆಡ್ ಇದೆ. Higher education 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 subject related ಇದೆ. ರಿಸರ್ಚ್ ಇದು ಕೂಡ ಎಜುಕೇಶನ್ ಸಬ್ಜೆಕ್ಟ್ ರಿಲೇಟೆಡ್ ಇದೆ. ಹೀಗಾಗಿ ಪೇಪರ್ ಒನ್ ಚೆನ್ನಾಗಿ ತಯಾರು ಮಾಡಿ ಪೇಪರ್ ಒನ್ ಅಲ್ಲಿ ಸಿಕ್ಸ್ಟಿ, ಸೆವೆಂಟಿ, ಏಯ್ಟಿ ತನಕ ಮಾರ್ಕ್ ಅನ್ನ ಪಡೆಯಬೇಕು. ಎಜುಕೇಶನ್ ಸಬ್ಜೆಕ್ಟ್ ಅನ್ನು ಓದುತ್ತಿರುವ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಒಂದು ಕಿವಿ ಮಾತು, ತಾವೆಲ್ಲರೂ ನಾನು ಸಂಗ್ರಹ ಮಾಡಿ ಬರೆದಿರುವ ಇದು ಕನ್ನಡ ಮೀಡಿಯಂ ಬುಕ್ ಅನ್ನ ಬಹಳಷ್ಟು ವ್ಯವಸ್ಥಿತವಾಗಿ ಇದನ್ನ ಓದಿ. ಎಜುಕೇಶನ್ ಸಬ್ಜೆಕ್ಟ್ ಅಲ್ಲಿ ಕೆಸೆಟ್ ಮತ್ತು ನೆಟ್ ಎಕ್ಸಾಮ್ ಬರೆಯುವಂತ ವಿದ್ಯಾರ್ಥಿ ಮಿತ್ರರು ಈ ಬುಕ್ ಅನ್ನ ಕಂಪಲ್ಸರಿಯಾಗಿ ಓದ್ರಿದು. ಜಬರ್ದಸ್ತ್. ಎಲ್ಲಾ ರಾಜ್ಯದಲ್ಲಿ ಎಕ್ಸಾಮ್ ಬರೆದು ಬಂದಾಗ ಯಾವ ಕನ್ಸೆಪ್ಟ್ ರಿಪೀಟ್ ಬಂದಿದೆ ಅದನ್ನ ನೋಡಿ ಅನಾಲಿಸಿಸ್ ಮಾಡಿ ಈ ಬುಕ್ ಅನ್ನ ಬರೆದಿದ್ದೇನೆ. ಈ Kannada medium book NET exam ಬರೆಯುವಂತ ಎಲ್ಲಾ ವಿದ್ಯಾರ್ಥಿ ಮಿತ್ರರು, ಇದು ಇಂಗ್ಲಿಷ್ ಮೀಡಿಯಂದಲ್ಲಿರುವ ಪೇಪರ್ ಒನ್ ಸಲುವಾಗಿ ಬುಕ್. ಆಮೇಲೆ ಇದು question bank volume one. Education subject ಓದುವ ವಿದ್ಯಾರ್ಥಿಗಳು ಇದನ್ನ ಓದಲೇಬೇಕು. ಆಮೇಲೆ ಇದು volume number two, advanced level ಪ್ರಶ್ನೆಗಳು ಈ ಬುಕ್ಕಲ್ಲಿ ಇವೆ. ಇವು ಇಂಗ್ಲಿಷ್ ಮೀಡಿಯಂದಲ್ಲಿ ಇರುವುದರಿಂದ ಇದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಓದಬೇಕು.
ಸೊ ಪೇಪರ್ ಒನ್ ದಿಂದನೇ ನಿಮ್ಮ ರಿಸಲ್ಟ್ ಬರೋದು. ಓಕೆ, ಇನ್ನು ಪೇಪರ್ ಟು ಎಜುಕೇಶನ್ ಸಬ್ಜೆಕ್ಟ್ ಅಲ್ಲಿ ಹೇಗೆ ಪ್ಲಾನಿಂಗ್ ಮಾಡೋದು ಸರ್? ಏನಿಲ್ಲ, ಸೇಮ್ ಮೆಥಡ್. ಸಿಲೆಬಸ್ ಅನ್ನ ನೋಟ್ಬುಕ್ದೊಳಗ ಬರೆಯಬೇಕು. ಇದು ಸಿಲೆಬಸ್ ಏಳು ಪೇಜದ್ದು ಸಿಲೆಬಸ್ ಐತಿ, ಸೆವೆನ್ ಪೇಜಸ್. ಆ ಸೆವೆನ್ ಪೇಜಸ್ ಇರುವಂತ ಎಲ್ಲಾ ಘಟಕಗಳು ಅಂದ್ರೆ ಇರೋದೇ ಟೆನ್ ಯೂನಿಟ್. ಪ್ರತಿಯೊಂದು ಟೆನ್ ಯೂನಿಟ್ದೊಳಗ ಮತ್ತೆ ಸಬ್ ಟಾಪಿಕ್ಗಳು ಇವೆ. ಆ ಹತ್ತು ಸಬ್ ಟಾಪ್ ಮೇನ್ ಹತ್ತು ಯೂನಿಟ್ ಅನ್ನ ಸಿಲೆಬಸ್ ಕಾಪಿ ಮುಂದಿಟ್ಕೊಂಡು ಅದರಲ್ಲಿ ಹೇಗಿದೆಯೋ ಹಾಗೆ ನಿಮ್ಮ ನೋಟ್ಬುಕ್ದಲ್ಲಿ ಬರೆಯಬೇಕು. ಡಿಟೇಲ್ ಆಗಿ ಒಂದೊಂದು ವರ್ಡ್, ಒಂದೊಂದು ಸೆಂಟೆನ್ಸ್, ಒಂದೊಂದು ಲೆಟರ್ ಏನೇನೈತೆ ಅದನ್ನು ಆಸ್ it is ಬರೀರಿ. ಬರೆಯುವಾಗ ಕಲರ್ ಪೆನ್ ಯೂಸ್ ಮಾಡಬೇಕು. ಸಿಸ್ಟಮೆಟಿಕ್ ಆಗಿ ದಪ್ಪ ಅಕ್ಷರದೊಳಗೆ ಬಿಡಿ ಬಿಡಿಸಿಯಾಗಿ ಬರೆಯಬೇಕು. ಫಸ್ಟ್ ಸಿಲೆಬಸ್ ಅನ್ನ ಬರೆಯೋದು. ಸಿಲೆಬಸ್ ದೊಳಗೆ ಹತ್ತು ಚಾಪ್ಟರ್ ಅದಾವ್ರಿ. ಹತ್ತು ಚಾಪ್ಟರ್ ಹೆಸರನ್ನ ಬರೆಯಬೇಕು. ಫಾರ್ ಎಕ್ಸಾಂಪಲ್, ಮೊದಲನೇದೈತಿ ಎಜುಕೇಶನಲ್ ಸ್ಟಡೀಸ್. ಈ ಎಜುಕೇಶನಲ್ ಸ್ಟಡೀಸ್ ಶೈಕ್ಷಣಿಕ ಅಧ್ಯಯನ, ಇದರಲ್ಲಿ ಮತ್ತೆ ನಾಲ್ಕು ಸಬ್ ಟಾಪಿಕ್ ಅದಾವ್ರಿ. ಭಾರತೀಯರು ಮಾಡಿದ ಅಧ್ಯಯನ, ವೆಸ್ಟರ್ನ್ ಕಂಟ್ರಿಯವರು ಮಾಡಿದಿರುವ ಮಾಡಿರುವ ಎಜುಕೇಶನಲ್ ಅಧ್ಯಯನ, ಅವರ ಕಾಂಟ್ರಿಬ್ಯೂಷನ್, ಇದ್ರ ಬಗ್ಗೆ ಇಲ್ಲಿ ಅಭ್ಯಾಸ ಮಾಡೋದೈತಿ ಎಜುಕೇಶನಲ್ ಸ್ಟಡೀಸ್ದೊಳಗೆ. History, politics, economics of education. ಎಜುಕೇಶನ್ದ ಇತಿಹಾಸ, ಎಲ್ಲಿಂದ ಎಜುಕೇಶನ್ ನಮ್ಮ ದೇಶದೊಳಗೆ ಪ್ರಾರಂಭ ಆಗಿದೆ, ಎಜುಕೇಶನ್ ಮೇಲೆ ರಾಜಕೀಯ ಪರಿಣಾಮ ಹೇಗಾಗುತ್ತಿದೆ, ಎಜುಕೇಶನ್ ಮೇಲೆ ಆರ್ಥಿಕ ಪರಿಣಾಮ ಹೇಗಾಗುತ್ತಿದೆ. ಈಗ ನೋಡ್ರಿ, ನರೇಂದ್ರ ಮೋದಿ ಸರ್ಕಾರ ಬಂದಾಗ ಇವರು ಪೊಲಿಟಿಕಲ್ ಐಡಿಯಾಲಜಿ, ಇವರು ಎಜುಕೇಶನ್ ಫೀಲ್ಡ್ದೊಳಗ ಸ್ವಲ್ಪ ಬದಲಾವಣೆಯನ್ನು ತಗೊಂಬಂದ್ರು. N E P, National Education Policy two thousand twenty. ಇಲ್ಲಿ ರಾಜಕೀಯ ವಿಚಾರಗಳು ಅದರಲ್ಲಿ ಬಂದ್ಬಿಟ್ಟವ್ರು. ಮೊದಲಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮೊಘಲರ ಸಾಮ್ರಾಜ್ಯದ ಬಗ್ಗೆ ಹೆಚ್ಚು ಡೀಟೇಲ್ ಆಗಿ ಕೊಟ್ಟಿದ್ರು. ಈಗ ಇವರು ಬಂದಾಗ ಮೊಘಲರ ಸಾಮ್ರಾಜ್ಯನ ಕಡಿಮೆ ಮಾಡಿ ಹಿಂದುತ್ವ ವಿಚಾರಗಳು. ಹೇಳೋ ಉದ್ದೇಶನು ರಾಜಕೀಯ ಪರಿಣಾಮ ಶಿಕ್ಷಣದ ಮೇಲೆ ಆಗುತ್ತದೆ ಮತ್ತು ಆರ್ಥಿಕ ಸ್ಥಿತಿ, ಆರ್ಥಿಕ ಚಟುವಟಿಕೆಗಳಿಂದ ಶಿಕ್ಷಣದ ಮೇಲೆ ಕೂಡ ಪರಿಣಾಮ ಬೀರುತ್ತದೆ. ಅದರ ಬಗ್ಗೆ ಇಲ್ಲಿ ಅಭ್ಯಾಸ ಮಾಡೋದೈತಿ. ಇಲ್ಲಿ again four sub topics. Learner and learning theories. ಕಲಿಕಾರ್ಥಿ, ಒಬ್ಬ ಕಲಿಯುವಂತ ವಿದ್ಯಾರ್ಥಿ ಕಲಿಕಾರ್ಥಿ ಅಂತೇಳಿ ಕರಿತೀವಿ. ಲರ್ನರ್ ಎಂದರೇನು, ಟೈಪ್ಸ್ ಆಫ್ ಲರ್ನರ್ ಯಾವುದು, ಗಿಫ್ಟೆಡ್ ಲರ್ನರ್ ಯಾರು, ಸ್ಲೋ ಲರ್ನರ್ ಯಾರು, ಗಿಫ್ಟೆಡ್ ಲರ್ನರ್ ನಾವು ಹೇಗೆ ಕಲಿಸಬೇಕು, ಸ್ಲೋ ಲರ್ನರ್ ಇದ್ದಂಥ ವಿದ್ಯಾರ್ಥಿಗೆ ನಾವು ಹೇಗೆ ಪಾಠ ಬೋಧನೆ ಮಾಡಬೇಕು, ಒಬ್ಬ ವಿದ್ಯಾರ್ಥಿ ಹೇಗೆ ಕಲಿಯುತ್ತಾನೆ, ಯಾವ ಮೆಥಡ್ದಿಂದ ಅವನು ಕಲಿಯುತ್ತಾನೆ, ಲರ್ನಿಂಗ್ ಪ್ರೊಸೆಸ್ ಯಾವುದು, ಲರ್ನಿಂಗ್ ಥಿಯರಿಗಳು ಯಾವುವು, ಯಾರು ಯಾವ ಲರ್ನಿಂಗ್ ಥಿಯರಿಯನ್ನು ಹೇಳಿದ್ದಾರೆ, ಅದರ ಬಗ್ಗೆ ಇಲ್ಲಿ ಅಭ್ಯಾಸ ಮಾಡೋದೈತಿ. Teacher education, ಟೀಚರ್ ಅಂದ್ರೆ ಕಾಲೇಜ್ದೊಳಗೆ ಏನು ಪ್ರೊಫೆಸರ್ ತಯಾರಾಗ, ಕಾಲೇಜ್ದೊಳಗೆ ಕಲಿಸುವಂಥ ಪ್ರೊಫೆಸರು ಅಥವಾ ಜೂನಿಯರ್ ಕಾಲೇಜ್ ಒಳಗೆ ಕಲಿಸುವಂಥ ಲೆಕ್ಚರರ್ ಆಗಲಿ, ಅಥವಾ ಹೈಸ್ಕೂಲ್ ಒಳಗೆ ಕಲಿಸುವಂಥ ಟೀಚರ್ ಆಗಲಿ, ಅಥವಾ ಪ್ರೈಮರಿ ಟೀಚರ್ ಆಗಲಿ, ಈ ಟೀಚರ್ ಎಜುಕೇಶನ್ ಇದಕ್ಕೆ ಸಂಬಂಧಪಟ್ಟಂತ ಒಂದು ಮಾಹಿತಿ ಈ ಚಾಪ್ಟರ್ದಲ್ಲಿ ನಾವು ಓದಬೇಕಾಗುತ್ತದೆ. ಡಿ ಎಡ್ ಕೋರ್ಸ್ ಅಂದ್ರೇನು, ಬಿ ಎಡ್ ಕೋರ್ಸ್ ಅಂದ್ರೇನು, ಎಂ ಎಡ್ ಕೋರ್ಸ್ ಅಂದ್ರೇನು, ಟೀಚರ್ ಟ್ರೈನಿಂಗ್ ಕೋರ್ಸಸ್ಗಳು ಹೇಗೆ ಇರುತ್ತವೆ, ಅದರ ಬಗ್ಗೆ ಅಧ್ಯಯನ ಇಲ್ಲಿ ಮಾಡಬೇಕು. ಯಾವ ಯಾವ ಸಂಸ್ಥೆಗಳು, ಯಾವ ಯಾವ ಇನ್ಸ್ಟಿಟ್ಯೂಷನ್ಸ್ಗಳು ಟೀಚರ್ ಎಜುಕೇಶನ್ ಸಲುವಾಗಿ ಕೆಲಸ ಮಾಡುತ್ತವೆ, ಯಾವ ಯಾವ ಎಜುಕೇಶನ್ ಕಮಿಷನ್ಸ್ಗಳು ಟೀಚರ್ ಎಜುಕೇಶನ್ ಸಲುವಾಗಿ ಕೆಲಸ ಮಾಡಿ ಮಾಡಿವೆ ಅನ್ನೋದ್ರ ಬಗ್ಗೆ ನೋಡೋಣ. ಕರಿಕ್ಯುಲಮ್ ಸ್ಟಡೀಸ್, ಇದರಲ್ಲಿ ಕೂಡ ನಾಲ್ಕು ಸಬ್ ಟಾಪಿಕ್ಗಳು ಇವೆ. ಅಭ್ಯಾಸಕ್ರಮ ನಾವು ಏನು ಕರಿತೀವಿ, ಕರಿಕ್ಯುಲಮ್ ಎಂದರೇನು, ಕರಿಕ್ಯುಲಮ್ದಲ್ಲಿ ಪ್ರಕಾರಗಳು ಯಾವುವು, ಯಾವ ಯಾವ ಪ್ರಕಾರದ ಕರಿಕ್ಯುಲಮ್ಗಳನ್ನು ಯಾವ ವ್ಯಕ್ತಿ ಹೇಳಿದ್ದಾನೆ, ಸರ್ಕ್ಯುಲರ್ ಕರಿಕ್ಯುಲಮ್ ಎಂದರೇನು, ಏನ್ರಿ ಇಲ್ಲಿ ಡೈರೆಕ್ಟ್ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಇದನ್ನ ಸಿಲೆಬಸ್ ಅನ್ನ ನೋಟ್ಬುಕ್ದೊಳಗೆ ಡೀಟೇಲ್ ಆಗಿ ಬರೀರಿ ನೀವು ಪ್ಲೀಸ್. ಯಾರು ಸಿಲೆಬಸ್ ಅನ್ನ ಕಂಪ್ಲೀಟ್ ಆಗಿ ಟೂ the point ಬರೆಯುತ್ತಾರೋ ಆ ವಿದ್ಯಾರ್ಥಿ ಕಣ್ಣು ಮುಚ್ಚಿ ಕೇವಲ ಬರೇ ಸಿಲೆಬಸ್ ಅನ್ನ ಅಧ್ಯಯನ ಮಾಡಿದರೆ you will get minimum thirty mark out of two hundred. ನಮ್ಗೆ ಮಾರ್ಕ್ಸ್ ಎಷ್ಟು ಬೇಕು? Just cross the hundred mark. ಪೇಪರ್ನೊಳಗೆ sixty, paper second education ಒಳಗೆ ಹಂಡ್ರೆಡ್, ಎರಡು ಕೂಡಿ ಒನ್ ಫಿಫ್ಟಿ ಅಬೌವ್ ಮಾರ್ಕ್ಸ್ ತಗೊಂಡ್ರಂದ್ರೆ you will get the result. ಈ ಸಬ್ಜೆಕ್ಟ್ ಕಡೆಗೆ ತುಂಬಾ ಪ್ರೀತಿಯಿಂದ ನೀವು ಡಿಟೇಲ್ ಆಗಿ ಅನಾಲಿಸಿಸ್ ಮಾಡ್ಬೇಕು ಸಿಲೆಬಸ್ ಅನ್ನ. ರಿಸರ್ಚ್ ಇನ್ ಎಜುಕೇಶನ್, ಶಿಕ್ಷಣ ಕ್ಷೇತ್ರದಲ್ಲಿ ರಿಸರ್ಚ್ ಹೇಗೆ ಮಾಡೋದು, ರಿಸರ್ಚ್ದ ಟೈಪ್ಸ್ಗಳು ಯಾವುವು, ರಿಸರ್ಚ್ದ ಡೆಫಿನೇಷನ್ ಯಾವುದು, ಕ್ಯಾರೆಕ್ಟರಿಸ್ಟಿಕ್ ಆಫ್ ರಿಸರ್ಚ್ ಅಂದ್ರೇನು, ರಿಸರ್ಚ್ದ ಸ್ಟೆಪ್ಸ್ಗಳು ಯಾವುವು, ರಿಸರ್ಚ್ದ ಮೆಥಡ್ಗಳು ಯಾವುವು, ರಿಸರ್ಚ್ ಮಾಡಿದಾಗ ಅದನ್ನು ನಾವು ಹೇಗೆ ಬರೆಯುತ್ತೇವೆ, ರಿಪೋರ್ಟ್ ರೈಟಿಂಗ್ ಅಂದ್ರೇನು, ಆರ್ಟಿಕಲ್ ರೈಟಿಂಗ್ ಅಂದ್ರೇನು, ರಿಸರ್ಚ್ ಡಿಸೈನ್ ಎಂದ್ರೇನು, ರಿಸರ್ಚ್ ಆಬ್ಜೆಕ್ಟಿವ್ಸ್ ಎಂದ್ರೇನು, ರಿಸರ್ಚ್ ಈ ರಿಸರ್ಚ್ ಬಗ್ಗೆ ಅಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ರಿಸರ್ಚ್ ಮಾಡುವಂತ ಘಟಕಗಳು ಯಾವುವು ಅದ್ರ ಬಗ್ಗೆ ಅಧ್ಯಯನ. ಆಮೇಲೆ ರಿಸರ್ಚ್ ಇನ್ ಎಜುಕೇಶನ್ ಆಯ್ತಾ, ನಾಲ್ಕು ಸಬ್ ಟಾಪಿಕ್, ಪೆಡಗಾಗಿ, ಆಂಡ್ರೋಗಾಗಿ ಮತ್ತು ಅಸೆಸ್ಮೆಂಟ್. ಚಿಕ್ಕ ಮಕ್ಕಳಿಗೆ ಕಲಿಸುವಂತ ಒಂದು ಅಧ್ಯಾಪನ ಪದ್ಧತಿಗೆ ನಾವು ಏನ್ ಕರಿತೀವಿ? ರೀ ಪೆಡಗಾಗಿ ಎಂದು ಕರೆಯುತ್ತೇವೆ. ದೊಡ್ಡವರಿಗೆ ಕಲಿಸುವಂತ ಅಂದ್ರೆ ಅಡಲ್ಟ್ ಇದ್ದವ್ರಿಗೆ, ದೊಡ್ಡವರಿಗೆ ನಾವು ಕಲಿಸುವಂತ ಟೀಚಿಂಗ್ ಮೆಥಡ್ಗೆ ನಾವು ಅಂಡ್ರಗಾಗಿ ಅಂತೇಳಿ ಕರಿತೀವಿ. ಆಮೇಲೆ ಈ ಅಸೆಸ್ಮೆಂಟ್, ಅಸೆಸ್ಮೆಂಟ್ ಅಂದ್ರೇನು, ಯಾಕೆ ಅಸೆಸ್ಮೆಂಟ್ ಮಾಡಬೇಕು ನಾವು, ಅಸೆಸ್ಮೆಂಟ್ ಮಾಡುವ ಪದ್ಧತಿಗಳು ಯಾವುವು, ಅಸೆಸ್ಮೆಂಟದ ಪ್ರಕಾರಗಳು ಯಾವುವು, ಅಸೆಸ್ಮೆಂಟದ ಕ್ಯಾರೆಕ್ಟರಿಸ್ಟಿಕ್ಗಳು ಯಾವುವು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಅಧ್ಯಯನ ಮಾಡಬೇಕು.
ಪ್ಲೀಸ್ ಒಂದೊಂದು ಪೇಜ್ದೊಳಗೆ ಸಿಸ್ಟಮೆಟಿಕ್ ಆಗಿ ಡಿಟೇಲ್ ಆಗಿ ಸಿಲೆಬಸ್ ಬರೀರಿ. ಬರ್ದಿದ ಮೇಲೆ ನೋಡ್ರಿ ನಿಮ್ಮ ಕಾನ್ಫಿಡೆನ್ಸ್. ಯಾ ನಾನೇ ನಿಮ್ಗೆ ದೊಡ್ಡ ದೊಡ್ಡ ಬುಕ್ ಓದಂತ ಹೇಳಿಲ್ಲ. ಸಿಲೆಬಸ್ ಮತ್ತು daily morning evening morning evening ಸಿಲೆಬಸ್ಸನ್ನು ಓದಲೇಬೇಕು. ಸುಮ್ಮನೆ ಆ ಕಡೆ ಈ ಕಡೆ ತಿರುಗಾಡುವಾಗ ಕೂಡ ಒಂದು ನಿಮ್ಮ ನೋಟ್ಬುಕ್ದೊಳಗೆ ಒಂದು ಸಿಲೆಬಸ್ ಬರೆದು ನಿಮ್ಮ ಪಾಕೆಟ್ದೊಳಗೆ ಇಡಬೇಕು. ಕುತ್ತಕ್ರೆ ಸುಮ್ಮ ಸಿಲೆಬಸ್ಸನ್ನು ನೋಡೋದು. ಯಾರು ಸತತವಾಗಿ ಸಿಲೆಬಸ್ಸನ್ನು ನೋಡುತ್ತಾರೋ, ಯಾರು ಸತತವಾಗಿ ಸಿಲೆಬಸ್ ಬಗ್ಗೆನೇ ವಿಚಾರ ಮಾಡುತ್ತಾರೋ, ಯಾರು ಸತತವಾಗಿ ಸಿಲೆಬಸ್ ಕಡೆಗೆ ಗಮನ ಕೊಡುತ್ತಾರೋ, ಯಾರ ದೃಷ್ಟಿ ಸಿಲೆಬಸ್ ಮೇಲೆ ಇರುತ್ತದೆಯೋ ಆ ವಿದ್ಯಾರ್ಥಿ NET exam, KSET exam ಕಣ್ಣು ಮುಚ್ಚಿ ಪಾಸ್ ಆಗುತ್ತಾರೆ. ಹಿಂಗೆ ಓದಿ ಓದಿ ಏಳು ಪೇಜ್ ಬಾಹೆರಟಿರ್ಬೇಕು ತಮ್ಮ ತಂಗಿ. ನಿಮಗೆ ನಿಮಗೆ ಹೇಳೋದು, ಇಲ್ಲ ಸರ್ ನಾನು ಆ ಅಂಗಡಿ ಒಳಗಿನ ಬುಕ್ ತಂದೆ, ಇದು ನಮ್ಮ ಸೀನಿಯರ್ ಬುಕ್ ಕೊಟ್ಟಿದ್ದಾರೆ ಸರ್, ಇದೊಂದು ದೊಡ್ಡ ಬುಕ್ ಐತಿ ಓದಲು ಗೊತ್ತಿ. ನೋ, ಬುಕ್ ಓದದನ್ನೇ ಕುಸ್ತಿ ಗೆಲ್ಲಬೇಕು. ಅದಕ್ಕಂತಾರ ಸಿಲೆಬಸ್ ಅನ್ನು ಬರೀರಿ. Technology in education or technology for education, education development ಮಾಡೋ ಸಲುವಾಗಿ, ಎಜುಕೇಶನ್ ಅನ್ನ ಸ್ಪ್ರೆಡ್ ಮಾಡೋ ಸಲುವಾಗಿ, ಎಜುಕೇಶನ್ ಅನ್ನ ವ್ಯವಸ್ಥಿತವಾಗಿ ವಿದ್ಯಾರ್ಥಿಗೆ ಕೊಡುವ ಸಲುವಾಗಿ ಟೆಕ್ನಾಲಜಿ ಉಪಯೋಗ ಹೇಗೆ ಮಾಡಿಕೊಳ್ಬೇಕು. ಈಗ ನೋಡ್ರಿ, ಇದು ಒಂದು ಪ್ರಕಾರದ ಟೆಕ್ನಾಲಜಿನೇ. ಯೂಟ್ಯೂಬ್ ಮೂಲಕ ನಾನು ಇಲ್ಲೇ ಅಕ್ಕಲ್ಕೋಟದೊಳಗೆ ಮನೆಯೊಳಗೆ ಕೂತು ನನಗೆ ತಿಳಿದಂತ ಮಾಹಿತಿಯನ್ನ ನಿಮಗೆ ಹೇಳುತ್ತಿದ್ದೇನೆ. ಯೂಟ್ಯೂಬ್ ಸಹಾಯದಿಂದ ನೀವು ನೆಟ್ ಮತ್ತು ಕೆಸೆಟ್ ಬಗ್ಗೆ ಐಡಿಯಾಗಳನ್ನ ಪಡೆಯುತ್ತಿದ್ದೀರಿ. ಟೆಕ್ನಾಲಜಿ ಫಾರ್ ಎಜುಕೇಶನ್, ಟೆಕ್ನಾಲಜಿ ಉಪಯೋಗ ಐತೇನಿಲ್ಲ? ಗೂಗಲ್ ಒಳಗ ವಿಕಿಪೀಡಿಯಾದಿಂದ ಮಾಹಿತಿಯನ್ನು ಪಡೀರಿ, ಇದನ್ನು ಟೆಕ್ನಾಲಜಿನೇ. ಚಾಟ್ ಜಿ ಪಿ ಟಿ ಅಂತೇಳಿ ಬಂದಿದೆ, ಅದ್ರದನ್ನು ಯೂಸ್ ಮಾಡ್ಕೊಳ್ರಿ. ಗೂಗಲ್ ಲೆನ್ಸ್ ಇಂದ ಇಂಗ್ಲಿಷ್ ಟು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಕೊಳ್ಳೋದು, ಅದನ್ನು ಟೆಕ್ನಾಲಜಿನೇ. ಪ್ರೊಜೆಕ್ಟ್ ವರ್ಕ್ದಿಂದ ಪಾಠ ಬೋಧನೆ ಮಾಡ್ತಿರ್ತಾರೆ ಎಷ್ಟೋ ಪ್ರೊಫೆಸರ್ಗಳು ಸ್ಕೂಲಲ್ಲಿ, ಕಾಲೇಜಲ್ಲಿ, ಅದನ್ನು ಟೆಕ್ನಾಲಜಿ. ಟೆಕ್ನಾಲಜಿ ಸಹಾಯದಿಂದ ಅಧ್ಯಾಪನ ಮಾಡೋದು, ಟೆಕ್ನಾಲಜಿ ಸಹಾಯದಿಂದ ವಿದ್ಯಾರ್ಥಿಯು ಸ್ವತಃ ಕಲಿಯುವುದು, ಅವು ಯಾವ್ಯಾವ ಮೆಥಡ್ ಅದಾವ್ರಿ ಅದು ಇದರ ಬಗ್ಗೆ ಇಲ್ಲಿ ಅಧ್ಯಯನ ಮಾಡೋದೈತಿ. ಸಬ್ ಫೋರ್ ಸಬ್ ಟಾಪಿಕ್ ಇದೆ. ಎಜುಕೇಶನಲ್ ಮ್ಯಾನೇಜ್ಮೆಂಟ್, ಈ ಶೈಕ್ಷಣಿಕ ವ್ಯವಸ್ಥಾಪನೆ, ಒಂದು ಶಾಲೆ ಅಥವಾ ಒಂದು ಕಾಲೇಜು ಅಥವಾ ಒಂದು ಶಿಕ್ಷಣ ವ್ಯವಸ್ಥೆ ಸುವ್ಯವಸ್ಥಿತವಾಗಿ ನಡೆಯುವ ಸಲುವಾಗಿ ಮ್ಯಾನೇಜ್ಮೆಂಟ್ ಮಾಡುವಂತ ಒಬ್ಬ ವ್ಯಕ್ತಿ ಇರಬೇಕು. ಈಗ ನೋಡ್ರಿ, ನಮ್ಮ ದೇಶದೊಳಗೆ ಯಾವ ರೀತಿ ಶಿಕ್ಷಣ ಕೊಡ್ಬೇಕು ಅನ್ನೋದು ಸರ್ಕಾರ ನಿರ್ಧಾರ ಮಾಡ್ತಾರೆ, ಅದು ಸರ್ಕಾರದ ಮ್ಯಾನೇಜ್ಮೆಂಟ್. ಆಮೇಲೆ ರಾಜ್ಯ ಸರ್ಕಾರದ್ದು, ಆಮೇಲೆ ಜಿಲ್ಲಾ ಆಡಳಿತ, ಆಮೇಲೆ ತಾಲೂಕು ಆಡಳಿತ. ನೋಡ್ರಿ, ಬಿ ಒ ಅಂತೇಳಿ ಕರೀತಾರೆ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಜಿಲ್ಲಾ ಶಿಕ್ಷಣಾಧಿಕಾರಿಗಳು, ಜಿಲ್ಲಾ ಸಚಿವರು, ಶಿಕ್ಷಣ ಮಂತ್ರಿಗಳು, ಹೆಡ್ ಮಾಸ್ಟರ್ ಇದ್ದವರು, ಹ್ಮ್ ಸೂಪರ್ವೈಸರ್ ಆಗಲಿ ಅಥವಾ ಟೀಚರ್, ಅಡ್ಮಿನಿಸ್ಟ್ರೇಟಿವ್ ಮತ್ತು ಲೀಡರ್ಶಿಪ್, ನೇತೃತ್ವ ವಹಿಸುವಂತ ವ್ಯಕ್ತಿಯ ಮೇಲೆ ಶೈಕ್ಷಣಿಕ ಪ್ರಗತಿ ಅವಲಂಬಿತ. ಇನ್ಕ್ಲೂಸಿವ್ ಎಜುಕೇಶನ್, ಇಲ್ಲಿ ದಿವ್ಯಾಂಗ ವಿದ್ಯಾರ್ಥಿಗಳಿಗೆ ಹೇಗೆ ಪಾಠ ಬೋಧನೆ ಮಾಡಬೇಕು, ಅವರು ಅವ್ರ ಸಲುವಾಗಿ ಯಾವ ರೀತಿ ಶಿಕ್ಷಣ ಇರಬೇಕು, ಹಿಂದುಳಿದ ಮಕ್ಕಳ ಸಲುವಾಗಿ, ಆರ್ಥಿಕ ದೃಷ್ಟಿಕೋನದೊಳಗೆ ಹಿಂದುಳಿದಿರುವ ವಿದ್ಯಾರ್ಥಿಯ ಸಲುವಾಗಿ ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಅತಿ ಬುದ್ಧಿವಂತ ಇರುವಂತ ವಿದ್ಯಾರ್ಥಿಗಳಿಗಾಗಿ ನವೋದಯ ಶಾಲೆಯನ್ನ ಪ್ರಾರಂಭ ಮಾಡೋದು, ಅಥವಾ ಈ ಅಸ್ಥಿವ್ಯಂಗ ಡಿಸೆಬಿಲಿಟಿ ಇರುವಂತ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಶಿಕ್ಷಣವನ್ನು ಕೊಡುವುದು. ಕರ್ನಾಟಕದೊಳಗ ಕರ್ನಾಟಕ ಸರ್ಕಾರ ಪ್ರತಿಯೊಂದು ವಿದ್ಯಾರ್ಥಿಗೆ ಅನುಗುಣವಾಗಿ ಶಾಲೆಗಳನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಇನ್ಕ್ಲೂಸಿವ್ ಶಿಕ್ಷಣ ಪದ್ಧತಿ ಅಂತೇಳಿ ಕರಿತೀವಿ. ಹಿಂದುಳಿದ ವಿದ್ಯಾರ್ಥಿ, ದಲಿತ ವಿದ್ಯಾರ್ಥಿ, ಅಥವಾ ಆರ್ಥಿಕ ದೃಷ್ಟಿಕೋನದೊಳಗೆ ಹಿಂದುಳಿದ ಅಥವಾ ಸಾಮಾಜಿಕ ದೃಷ್ಟಿಕೋನದೊಳಗೆ ಹಿಂದಿರು ಹಿಂದೆ ಇರುವಂತ ಸಮಾಜಕ್ಕಾಗಿ ಒಂದು ಶಿಕ್ಷಣ ವ್ಯವಸ್ಥೆ, ಅಥವಾ ಬುದ್ಧಿವಂತ ವಿದ್ಯಾರ್ಥಿಗಳಿಗಾಗಿ ಒಂದು ಶಿಕ್ಷಣ ಸ ಒಂದು ಶಿಕ್ಷಣ ವ್ಯವಸ್ಥೆ, ದಿವ್ಯಾಂಗ ವಿದ್ಯಾರ್ಥಿಗಳಿಗಾಗಿ, ಅಥವಾ ಕುರುಡರಿಗೆ ಒಂದು ಶಾಲೆ ಐತಿ, ಕುಡ್ಡರಿಗೆ ಒಂದು ಶಾಲೆ ಐತಿ, ಮೂಕ ವಿದ್ಯಾರ್ಥಿಗಳಿಗೆ ಒಂದು ಶಾಲೆ ಐತಿ, ಅವ್ರ ಸಲುವಾಗಿರುವಂತ ಶಿಕ್ಷಣ ವ್ಯವಸ್ಥೆ. ಹೀಗೆ ನಾಲ್ಕು ಸಬ್ ಪಾಯಿಂಟ್, ಪ್ರತಿಯೊಂದು ಚಾಪ್ಟರ್ದಲ್ಲಿ ನಾಲ್ಕು ಸಬ್ ಟಾಪಿಕ್ಗಳು ಇವೆ. ನಾಲ್ಕು ಸಬ್ ಟಾಪಿಕ್ಗಳ ಬಗ್ಗೆ ಡಿಟೇಲ್ ಆಗಿ ಸಿಲೆಬಸ್ ಬರಿಬೇಕು. ನಾನು ಬೋರ್ಡ್ ಮೇಲೆ ಬರ್ಲಿಕ್ಕೆ ನಂಗೆ ಟೈಮ್ ಇಲ್ಲ ತಮ್ಮ. ಒಂದು ನಾನು ನನ್ನ ನೋಟ್ಬುಕ್ದೊಳಗೆ ಬರ್ದಿದ್ದೀನಿ, ಅದನ್ನು ನಿಮ್ಗೆ ತೋರಿಸ್ತೀನಿ. ಆ ರೀತಿ ನೀವು ಅದನ್ನ ಹತ್ತು ಚಾಪ್ಟರ್ ಸಿಲೆಬಸ್ ಅನ್ನು ಬರೀರಿ ಪ್ಲೀಸ್ ಪ್ಲೀಸ್. ಮತ್ತೆ ಏನೂ ನೋಡ್ಬೇಡ್ರಿ ನೀವು. ನಿಮ್ಮ ಹತ್ರ ಎಂತ ದೊಡ್ಡ ದೊಡ್ಡ ಬುಕ್ ಇದ್ರು ಅದನ್ನೆಲ್ಲ ಬಾಜುಕ್ಕಿಡ್ರಿ, ಸಿಲೆಬಸ್ ಅನ್ನ ಬರೀರಿ. ಆಮೇಲೆ last three year question paper ಅಂತ ತಗೊಳ್ರಿ. ಕೆ ಸೆಟ್ ಬರೀತಾ ಇದ್ರೆ three years question paper, N E T NET exam ಬರೀತಿದ್ರೆ three years question paper ತಗೊಂಡು ನಿಮ್ಮ ಹತ್ರ ಇಟ್ಕೋಬೇಕು. ಅದನ್ನು ಯಾವಾಗ ಓದೋದು? ನನ್ನ ಹತ್ರ ಇರುವಂತ ಕ್ವಶನ್ ಬ್ಯಾಂಕ್ ಇದನ್ನ ತೆಗೆದುಕೊಳ್ಬೇಕು ತಾವೆಲ್ಲರೂ. ಇದು ಇದು ನನಗ ಸೋರ್ಸ್ ಸಿಕ್ಕೈತು ತಮ್ಮ, ಎಲ್ಲ ಓಪನ್ ಆಗಿ ಹೇಳೋದಿರಂಗಿಲ್ಲ. ಇಷ್ಟು ಓದ್ರಿ, ನಾ ಕೊಟ್ಟದ್ದು ಜೆರಾಕ್ಸ್ದೊಳಗಿಂದ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಬರಲೇಬೇಕು. ಅದನ್ನ ನೀಟಾಗಿ ಅನಾಲಿಸಿಸ್ ಮಾಡಬೇಕು. ಒಂದು ಕ್ವಶನ್ಗೆ ಒಂದು ಆನ್ಸರ್, ಒಂದು ಆಪ್ಷನ್ ಸರಿ ಇದ್ರೆ ಉಳಿದಿದ್ದು ಮೂರು ಆಪ್ಷನ್ ಯಾಕೆ ತಪ್ಪು, ಅದ್ರ ಬಗ್ಗೆ ಒಂದೊಂದು ಲೈನ್ ಎಕ್ಸ್ಟ್ರಾ ಮಾಹಿತಿಯನ್ನ ನೀವು ಸ್ವತಃ ಗೂಗಲಲ್ಲಿ ಹುಡುಕಿ ವಿಕಿಪೀಡಿಯಾದಿಂದ ಮಾಹಿತಿ ಪಡೆದು one or two line sentence ಅನ್ನ ನೀವು ಬರೀಬೇಕು. ಪ್ರತಿಯೊಂದು ಕ್ವಶನ್ ಅನ್ನ ನೀವು ಅನಾಲಿಸಿಸ್ ಮಾಡಬೇಕು, ಪ್ರತಿಯೊಂದು ಕ್ವಶನ್ ಅನ್ನ ನೀವು ವಿಶ್ಲೇಷಣೆ ಮಾಡಬೇಕು. ಅದು ಜಾಸ್ತಿ ವಿಶ್ಲೇಷಣೆ ಅಲ್ಲ, ಟು the point ಮಾಹಿತಿಯನ್ನ ನೀವು ಬರೆಯುತ್ತಾ ಬರೆಯುತ್ತಾ ಹೋಗ್ಬೇಕು ನೋಟ್ಬುಕ್ ಅಲ್ಲಿ. ನನ್ನ ಹತ್ರ ಇರೋ ಪ್ರತಿಯೊಂದು ಕ್ವಶನ್ ಅದೇನು ಜೆರಾಕ್ಸ್ ಐತಿಲ್ಲ, ಕಂಪ್ಲೀಟ್ ಅನಾಲಿಸಿಸ್ ಮಾಡಿ ಒಂದು ನೋಟ್ಸ್ ತಯಾರು ಮಾಡ್ರಿ, ಬಸ್ ಸಾಕು. ಆ ಅನಾಲಿಸಿಸ್ ಮಾಡಿದ ಮೇಲೆ ನಿಮ್ಗೆ ಈ ಕ್ವಶನ್ ಪೇಪರ್ ಅನ್ನ ಬಿಡಿಸೋದು, ಅವಾಗ ಈ ಕ್ವಶನ್ ಪೇಪರ್ ಬಿಡಿಸುವಾಗ ಕಾನ್ಫಿಡೆನ್ಸ್ ಲೆವೆಲ್ ಬಂದ್ಬಿಡ್ತೈತಿ. ಯಾಕಂದ್ರೆ ಇಲ್ಲಿ ಅನಾಲಿಸಿಸ್ ಮಾಡಿದ್ದ ನಾಲೆಜು ಇಲ್ಲಿ ನಮಗೆ ಹೆಲ್ಪ್ ಆಗ್ತೈತಿ. ಮತ್ತು ಸಾಧ್ಯ ಆಯ್ತು ಅಂತಂದ್ರೆ ಡಿ ಎಡ್ ಪುಸ್ತಕಗಳನ್ನ ತಗೋಬೇಕು.
ಅಥವಾ ಬಿ ಎಡ್ದೊಳಗೆ ನೀವು ಕಲಿತಿರುವಂಥ ಬುಕ್ಕನ್ನು ತಗೋಬೇಕು. ಸುಮ್ಮನೆ ರೆಫರೆನ್ಸ್ ಆಗಿ ತಗೊಂಡು ಇಡ್ರಿ. ಓದೋದು ಡೈರೆಕ್ಟ್ ಓದೋದಲ್ಲ. ಸಿಲೆಬಸ್ದೊಳಗೆ ಒಂದು ಪಾಯಿಂಟ್, ಯಾವ ಸಬ್ ಪಾಯಿಂಟ್ಸ್ ಅದಾವ ನೋಡ್ರಿ ಇಲ್ಲಿ, ಆ ಸಬ್ ಪಾಯಿಂಟಿಗೆ ಸಂಬಂಧಪಟ್ಟಿದ್ದು ಈ ಬುಕ್ದೊಳಗಿತ್ತಂದ್ರೆ ಅದು ಒಂದೇ ಚಾಪ್ಟರ್ದೊಳಗೆ ಅದು ಒಂದೇ ಕನ್ಸೆಪ್ಟನ್ನು ಓದೋದು. ಓದಿ ನೋಟ್ಬುಕ್ದೊಳಗೆ ನೋಟ್ಸ್ ಮಾಡೋದ್ರಿ. ಬುಕ್ದೊಳಗೂ ಇರಲಿಲ್ಲ ಅಂದ್ರೆ ಗೂಗಲಲ್ಲಿ ಟೈಪ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಪಡೆದು ನೋಟ್ಬುಕ್ದೊಳಗೆ ಬರೀಬೇಕು. ಹೀಗೆ ಡಿಟೇಲ್ ಆಗಿ ನೀವು ಅನಾಲಿಸಿಸ್ ಮಾಡಿದ ಮೇಲೆ ನಿಮ್ಗೆ ರಿಸಲ್ಟ್ ಬರೋದು. ಇಲ್ಲಿ ಫಾರ್ ಎಕ್ಸಾಂಪಲ್ ಕೆಲವೊಂದು ಕ್ವಶನ್ ಅನ್ನ ಇಲ್ಲಿ ಬರ್ದಿದ್ದೀನಿ ನೋಡ್ರಿ. ಈಗ ಥಿಯರಿ ಎಕ್ಸ್ ಮತ್ತು ಥಿಯರಿ ವೈ ಇದ್ರ ಬಗ್ಗೆ ಹೇಳಿದಂತ ವ್ಯಕ್ತಿ ಯಾರು? ನೀವು ಅನ್ಬೋದು, ಸರ್ ಥಿಯರಿ ಎಕ್ಸ್ ಎಂದರೇನು, ಥಿಯರಿ ವೈ ಎಂದರೇನು, ಇದ್ರ ಬಗ್ಗೆನೇ ತಿಳ್ಕೊಳ್ಳೋದು. ಡಿ ಎಡ್ ಬುಕ್ದೊಳಗಿತ್ತು, ಅದೊಂದೇ ಕನ್ಸೆಪ್ಟ್ ಅರ್ಥ ಮಾಡ್ಕೊಡ್ರಿ. ಡಿ ಎಡ್ ಬುಕ್ದೊಳಗೆ ಇರಲಿಲ್ಲ, direct theory X and theory Y ಅಂತೇಳಿ ಗೂಗಲ್ ಅಲ್ಲಿ ಟೈಪ್ ಮಾಡೋದು. ಗೂಗಲ್ ಒಳಗೆ ವಿಕಿಪೀಡಿಯಾದೊಳಗೆ ಮಾಹಿತಿ ಬಂದ್ ಬಿಡ್ತೈತಿ. ಎರಡೇ ಲೈನ್, ಟೂ ಲೈನ್ ನೋಟ್ಬುಕ್ದೊಳಗೆ ಬರೀಬೇಕು ತಮ್ಮ. ಇದು ಇದು ಎಕ್ಸ್ಟ್ರಾ ನಾಲೆಜ್ ಸಿಗ್ತೈತಿ ನಿಮಗೆ. ಈ ಥಿಯರಿ ಹೇಳಿದಂತ ವ್ಯಕ್ತಿ ಯಾರು? ಯಾರ? ರಾಬರ್ಟ್ ಹೂಸ್ ಅದನೋ, ಜೆನೇನ್ ಬೌಮ್ ಅದನೋ, ಟೇಲರ್ ಅದನೋ, ಡೌಗ್ಲಾಸ್ ಇವರು ಅದರ. ಡೌಗ್ಲಾಸ್ ಮ್ಯಾಕ್ ಗ್ರೇಗರ್ ಇವರು ಈ ಥಿಯರಿಯನ್ನ ಹೇಳಿದ್ದಾರೆ. ಆಮೇಲೆ ಇವ್ರ ಬಗ್ಗೆ ಒಂದೊಂದು ಸೆಂಟೆನ್ಸ್ ಮಾಹಿತಿ ಬರೀರಿ. ಸರ್, ಎಲ್ಲಿಂದ ಬರೋದು? ಗೂಗಲ್ ಅಲ್ಲಿ. The greatness of a nation is to be measured not by its material power and wealth, but by the inter inter culture relationship of the people. ಈ ವಾಕ್ಯವನ್ನು ಹೇಳಿದವರು ಯಾರು? ಒಂದು ದೇಶದ ಪ್ರಗತಿಯು ಆ ದೇಶದಲ್ಲಿರುವ ವಸ್ತು, ಆ ದೇಶದಲ್ಲಿರುವ ಶಕ್ತಿ, ಆ ದೇಶ ಎಷ್ಟು ಶ್ರೀಮಂತ ಇದೆ ಎಂಬುದರ ಮೇಲೆ ಅಳೆಯಬಾರದು. ಆ ದೇಶದಲ್ಲಿರುವ ಜನರು ಒಬ್ರಿಗೊಬ್ರು ಹೇಗೆ ನಡವಳಿಕೆ ಮಾಡುತ್ತಿದ್ದಾರೆ, ಆ ದೇಶದಲ್ಲಿರುವ ಜನರ ನಡುವಿನ ಸಂಬಂಧ ಹೇಗಿದೆ, ಅದರ ಮೇಲಿಂದ ಆ ದೇಶದ ಗೌರವವನ್ನು ಅಳೆಯಬೇಕು ಅಂತೇಳಿ ಅಂತಾರೆ. ಈ ಮಾತನ್ನು ಹೇಳಿದವರು ಯಾರು? S Radhakrishnan, M K Gandhi, Swami Vivekananda, Rabindranath Tagore. ಈ ವಾಕ್ಯ ಹೇಳಿದವರು ರಾಧಾಕೃಷ್ಣನ್ ಅವರು. ಇನ್ನು ಅಕಲ್ಚರೇಷನ್ ಈ ಶಬ್ದದ ಅರ್ಥ ಏನು? ಅಡಾಪ್ಟಿಂಗ್ ಅದರ್ ಕಲ್ಚರ್, ಬೇರೆ ಕಲ್ಚರನ್ನ ನಾವು ಸ್ವೀಕಾರ ಮಾಡೋದು, ಬೇರೆ ಕಲ್ಚರನ್ನ ತಿರಸ್ಕಾರ ಮಾಡೋದು, ಕಲ್ಚರದ ಒಂದು ಟ್ರಾನ್ಸ್ಫಾರ್ಮೇಶನ್ ಮಾಡೋದು, ಅದನ್ನ ಸ್ಪ್ರೆಡ್ ಮಾಡೋದು, ಎಲ್ಲ ಕಡೆ ಹಂಚ ಪರಿಸ ಪ್ರಸರಣ ಮಾಡೋದು. ಅಡಾಪ್ಟಿಂಗ್ the culture, adapting ಬೇರೆಯವರ ಸಂಸ್ಕೃತಿಯನ್ನ ಸ್ವೀಕಾರ ಮಾಡೋದು, ಇದಕ್ಕೆ ಅಕಲ್ಚರೇಷನ್ ಎಂದು ಕರೆಯುತ್ತಾರೆ. ಇನ್ನು J J John Jacques Rousseau ಇವರು ಯಾವ ಒಂದು ಸಿದ್ಧಾಂತಕ್ಕೆ ಇವರು ಹೊಂದುತ್ತಾರೆ? ಇವರು I realism ಬಗ್ಗೆ ಹೇಳಿದ್ದಾರೋ ಅಥವಾ ಐಡಿಯಲಿಸಮ್ ಬಗ್ಗೆ ಹೇಳಿದ್ದಾರೋ ಅಥವಾ ನ್ಯಾಚುರಲಿಸಮ್ ಬಗ್ಗೆ ಹೇಳಿದ್ದಾರೋ ಅಥವಾ ಕನ್ಸ್ಟ್ರಕ್ಟಿವಿಸಮ್ ಬಗ್ಗೆ ಹೇಳಿದ್ದಾರೆ? ರೂಸೋ ಇವರಿಗೆ ನಾವು ನ್ಯಾಚುರಲಿಸಮ್ ಎಂದು ಕರೆಯುತ್ತೇವೆ. ನಿಸರ್ಗವಾದದ ಬಗ್ಗೆ ಇವರು ಹೇಳಿದ್ದಾರೆ.
ಟಿಂಬ್ ಟಿಂಬಿದು education would promote social change. ಸಮಾಜದ ಬದಲಾವಣೆ ಮಾಡುವ ಸಲುವಾಗಿ ಯಾವ ಶಿಕ್ಷಣ ಸಹಾಯವಾಗುತ್ತದೆ? Liberal, mass education, liberal education, religious education, cultural education. ಇದು ಆನ್ಸರ್ ಬರ್ತೈತಿ ಮಾಚ್ ಮಾಸ್ ಎಜುಕೇಶನ್, ಸಾರ್ವಜನಿಕ ಶಿಕ್ಷಣ. ಹೀಗೆ ಪ್ರತಿಯೊಂದು ಆಪ್ಷನ್ ಅನ್ನ ಅನಾಲಿಸಿಸ್ ಮಾಡಿ ಸ್ಟಡಿ ಮಾಡಬೇಕು. ಮಾಡ್ತೀರಿ? ನಾನು ನಿಮಗೆ ನನ್ನ ನೋಟ್ಬುಕ್ದೊಳಗೆ ಬರೆದಿದ್ದು ತೋರಿಸ್ತೀನಿ, ಸಿಲೆಬಸ್ ಹೇಗೆ ಬರ್ದೀನಿ, ಆ ರೀತಿ ನೀವು ಅದನ್ನು ಫಾಲೋ ಮಾಡಿ. ಓಕೆ, thank you. ತೋರಿಸ್ತೀನಿ ನೋಡ್ರಿ. ಯವ್ವ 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 ಆ ದೇವ್ರೇ. ಹ್ಮ್ ಎಜುಕೇಶನ್ ಪ್ರತಿಯೊಂದು ಚಾಪ್ಟರ್ದೊಳಗೆ ನಾಲ್ಕು ನಾಲ್ಕು ಸಬ್ ಟಾಪಿಕ್, ಟೋಟಲ್ ನಲವತ್ತು ಸಬ್ ಟಾಪಿಕ್. ಒಂದು ಸಬ್ ಟಾಪಿಕ್ ಮೇಲೆ ಮಿನಿಮಮ್ ಟೂ ಕ್ವಶನ್ ಕೇಳುತ್ತಾನೆ ನೋಡ್ರಿ. ಎಜುಕೇಶನಲ್ ಸ್ಟಡೀಸ್ ಒಳಗೆ ಮತ್ತೆ ನಾಲ್ಕು point: contribution of Indian school of philosophy, contribution of Western school of thought, approaches to sociology of education, sociologization of education, contribution of Indian school of philosophy, Sankhya Yoga, Vedanta, Buddhism, Jainism, with reference to Vidya, Dayananda Darshana, Islamic tradition toward educational aims, method of. ಹೀಗೆ ಪ್ರತಿಯೊಂದು ಆಪ್ಷನ್ ಅನ್ನು ನೀವು ಅನಾಲಿಸಿಸ್ ಮಾಡಿ ಸ್ಟಡಿ ಮಾಡಬೇಕು. ಇಲ್ಲಿ ನಂತರ ಕೆಲವೊಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಜೆರಾಕ್ಸ್ ಅದಾವ್ರಿ. ಇವೆಲ್ಲ ಪ್ರತಿಯೊಂದು ಆಪ್ಷನ್ ಬಗ್ಗೆ ನೀವೆಲ್ಲರೂ ಸ್ಟಡಿ ಮಾಡಬೇಕು. ಇಷ್ಟು ಮಾಡಿರಿ. ಇದು ನಾನು ಕೊಟ್ಟಿದ್ದು ತಗೊಂಡು ಬೇರೆಯವ್ರಿಗೆ ಯಾರಿಗೂ ಹಂಚಬೇಡ್ರಿ. ಫಸ್ಟ್ ನೀವು ಇದನ್ನು ನೋಟ್ಸ್ ತಯಾರು ಮಾಡಿರಿ. ಫಸ್ಟ್ ನೀವು ಪರೀಕ್ಷೆ ಪಾಸ್ ಆಗ್ರಿ, ಆಮೇಲೆ ನೀವು ಇನ್ನೊಬ್ರಿಗೆ ಹೆಲ್ಪ್ ಮಾಡಕತ್ರಿ. ಪರ್ಟ್ ಅಂದ್ರೇನು? Programme evaluation review technique, PERT. So ಪ್ರತಿಯೊಂದು ಆಪ್ಷನ್ನ ನೀವೇನು ಮಾಡ್ರಿ, ನೋಟ್ಸ್ ತಯಾರು ಮಾಡಬೇಕು. ಅನಾಲಿಸಿಸ್ ಅನಾಲಿಸಿಸ್ ಮಾಡಿರಿ. ಗೂಗಲ್ ಇಂಗ್ಲೀಷ್ ಒಳಗೆ ಅದ ರೀ ಸರ್, ತಿಳಂಗಿಲ್ಲ ರೀ. ಗೂಗಲ್ ಲೆನ್ಸ್ ಅಂತ ಒಂದು ಆ್ಯಪ್ ಇರ್ತೈತಿ, ಅದನ್ನು ಡೌನ್ಲೋಡ್ ಮಾಡಿರಿ. ಇಂಗ್ಲೀಷ್ ಮೀಡಿಯಮ್ ಈ ಪ್ರಶ್ನೆಗಳ ಮೇಲೆ ಫೋಟೋ ತೆಗಿಬೇಕು. ಫೋಟೋ ಆಟೋಮೆಟಿಕ್ಕಾಗಿ ಕನ್ನಡದ ಟ್ರಾನ್ಸ್ಲೇಷನ್ ಆಗ್ತೈತಿ. ಟ್ರಾನ್ಸ್ಲೇಷನ್ ಮಾಡಿ ನೋಟ್ಬುಕ್ದೊಳಗೆ ಬರೀರಿ. ದೊಡ್ಡ ದೊಡ್ಡ ರೆಫರೆನ್ಸ್ ಮಾಡೋದಕ್ಕಿಂತ ಈ ರೀತಿ ನಾ ಕೊಟ್ಟಿದ್ದ ಪ್ರಶ್ನೆಯನ್ನ ರೆಫರೆನ್ಸ್ ಆಗಿ ಯೂಸ್ ಮಾಡಿ ನೋಟ್ಸನ್ನು ತಯಾರು ಮಾಡಿರಿ. ಓಕೆ, thank you, ನಮಸ್ಕಾರ.